ಸಮಾಜಮುಖಿ ಸೇವಾ ಕಾರ್ಯಗಳಿಂದ ಗುರುತಿಸಿಕೊಂಡಿರುವ ರೋಟರಿ ಕ್ಲಬ್ನ ಕುಮಟಾದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಅದ್ಧೂರಿಯಾಗಿ ನಡೆಯಿತು. ಕುಮಟಾ ಪಟ್ಟಣದ ನಾದಶ್ರೀ ಕಲಾ ಕೇಂದ್ರದಲ್ಲಿ ನಡೆದ ಈ ಕಾರ್ಯಕ್ರಮವನ್ನು Rotary three one seven zero ಜಿಲ್ಲೆಯ ನಿಯೋಜಿತ ಪ್ರಾಂಶುಪಾಲ ಡಾಕ್ಟರ್ ಲೇನಿ ಡಿಕೋಸ್ಟಾ ಉದ್ಘಾಟಿಸಿದರು. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಸುವರ್ಣ ಮಹೋತ್ಸವದ ಹೊಸ್ತಿಲಲ್ಲಿರುವ ಈ ಕ್ಲಬ್ನ ಇಪ್ಪತ್ತೈದು ಮಹಿಳಾ ಸದಸ್ಯರನ್ನು ಒಳಗೊಂಡಂತೆ ಶತಕದ ಬಲದೊಂದಿಗೆ ಇನ್ನಷ್ಟು ಜಾಗತಿಕ ಅನುದಾನ ಪಡೆದು ಸಮಾಜೋಪಯೋಗಿ ಯೋಜನೆಗಳನ್ನು ಕೈಗೊಳ್ಳಬೇಕು ಎಂದರು. ನೂತನ ಅಧ್ಯಕ್ಷ ಕಿರಣ್ ನಾಯಕ್, ಕಾರ್ಯದರ್ಶಿ ನಿಖಿಲ್ ಕ್ಷೇತ್ರಪಾಲ್, ಖಜಾಂಚಿ ಗುರುಪ್ರಸಾದ್ ಕಾಮತ್ ಅವರಿಗೆ ರೋಟರಿ ಬ್ಯಾಡ್ಜ್ ತೊಡಿಸಿ ಸೇವಾ ದೀಕ್ಷೆ ಬೋಧಿಸಲಾಯಿತು. ಅಧಿಕಾರ ಸ್ವೀಕರಿಸಿದ ನೂತನ ಪದಾಧಿಕಾರಿಗಳು ತಮ್ಮ ಅವಧಿಯಲ್ಲಿ ಸಾರ್ವಜನಿಕ ಸೇವೆಗಾಗಿ ಶ್ರಮಿಸುವ ಸಂಕಲ್ಪ ವ್ಯಕ್ತಪಡಿಸಿದರು. ರೋಟರಿ ಏನ್ಸ್ ಪದಾಧಿಕಾರಿಗಳಾದ ದೀಪಾ ನಾಯಕ್, ನೇಹಾ ಕ್ಷೇತ್ರಪಾಲ್ ಮತ್ತು ಪ್ರಿಯಾಂಕಾ ಕಾಮತ್ ಅತಿಥಿಗಳಿಂದ ಗೌರವಿಸಲ್ಪಟ್ಟರು. ರೋಟರಿ ಥೀಮ್ಸ್ ಉದ್ಘಾಟಿಸಿದ ಸಹಾಯಕ ಪ್ರಾಂತಪಾಲ ಮಹೇಶ್ ಕಲ್ಯಾಣಪುರ ರೋಟರಿ ವರ್ಷದಲ್ಲಿ ಹಮ್ಮಿಕೊಳ್ಳಬಹುದಾದ ಕಾರ್ಯಯೋಜನೆಗಳನ್ನು ಪ್ರಸ್ತುತಪಡಿಸಿದರು. ನಿರ್ಗಮಿತ ಅಧ್ಯಕ್ಷ ಅತುಲ್ ಕಾಮತ್ ಸ್ವಾಗತಿಸಿದರು ಮತ್ತು ತಮ್ಮ ಅವಧಿಯಲ್ಲಿ ಕಾರ್ಯಗತಗೊಂಡ ವಿಶೇಷ ಯೋಜನೆಗಳಿಗೆ ಸಹಕರಿಸಿದ ಸದಸ್ಯರನ್ನು ಮತ್ತು ದೇಣಿಗೆ ನೀಡಿದ ಗಣ್ಯರನ್ನು ಸ್ಮರಿಸುತ್ತಾ ಸಾಮಾಜಿಕ ಅನ್ಯೋನ್ಯತೆಯನ್ನು ನೆನೆದು ಭಾವುಕರಾದರು. ಕ್ಲಬ್ಬಿನ ವೈದ್ಯ ಸದಸ್ಯರಾದ doctor Nitish Shanbhag, doctor Namrata Shanbhag, doctor Vagish Bhat, doctor Sridevi Bhat, doctor Chaitra Naik, doctor Naveen Belavadi, doctor Yogesh Kamath ಹಾಗೂ ಬರಹಗಾರ ಎನ್ಆರ್ ಗಜು ಅವರನ್ನ ವಿಶೇಷವಾಗಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಕವಿತಾ ಶೇಟ್ ಪ್ರಾರ್ಥಿಸಿದರು. ಗಣೇಶ್ ನಾಯ್ಕ್ ಕಂಠಪಟ್ಟಿ ಧಾರಣೆಗೈದರು. ಪವನ್ ಶೆಟ್ಟಿ ವಾರ್ಷಿಕ ವರದಿ ವಾಚಿಸಿದರು. ಸಂದೀಪ್ ನಾಯಕ್ ಮತ್ತು ವಿಶಾಲ್ ಶೇಟ್ ಅತಿಥಿಗಳನ್ನ ಪರಿಚಯಿಸಿದರು. ಜೈವಿಠಲ್ ಕುಬಾಲ್ ಮತ್ತು ಶ್ರೀದೇವಿ ಭಟ್ ನಿರೂಪಿಸಿದರು. ಕಾರ್ಯದರ್ಶಿ ನಿಖಿಲ್ ಕ್ಷೇತ್ರಪಾಲ್ ವಂದಿಸಿದರು. Canara plus news, Kumta.